ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕಾಯ್ದೆಗೆ ಆಗ್ರಹಿಸಿ ಪ್ರತಿಭಟನೆ.
ಆದರೆ ಈ ರಾಜ್ಯ ಸರ್ಕಾರ ಇರ್ಬೋದು ಒಕ್ಕು.
ನೆಲಮಂಗಲ ತಾಲೂಕು ಕಚೇರಿ ಮುಂಭಾಗದಲ್ಲಿ ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಹೋರಾಟ ಸಮಿತಿ ಎಂಬ ಹೆಸರಿನ ಅಡಿಯಲ್ಲಿ ಹತ್ತಾರು ಸಂಘಟನೆಗಳ ಸಂಯುಕ್ತ ಆಶ್ರಯದಲ್ಲಿ ಇಂದು ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಎಂಬ ಘೋಷವಾಕ್ಯದೊಂದಿಗೆ ಬೃಹತ್ ಮಟ್ಟದ ಹೋರಾಟ ನಡೆಯಲಾಯಿತು. ಕನ್ನಡ ನಾಡಿನಲ್ಲಿ ಖಾಸಗಿ ಕ್ಷೇತ್ರದಲ್ಲಿ ನೂರಕ್ಕೂ ನೂರರಷ್ಟು ಕನ್ನಡಿಗರೇ ಉದ್ಯೋಗದಲ್ಲಿ ಇರಬೇಕು, ಮೀಸಲಿಡುವಂತೆ ಕರ್ನಾಟಕ ಸರ್ಕಾರ ಗಟ್ಟಿ ನಿರ್ಧಾರ ಮಾಡಬೇಕು ಎಂದು ಮೈಕೋ ಮಂಜುನಾಥ್ ಹೇಳಿದರು.
ಯಾರೆಲ್ಲ ಕರ್ನಾಟಕದಲ್ಲಿ ಅನ್ನ ತಿಂದಿದ್ದೀರೋ, ನೀರು ಕುಡಿದಿದ್ದೀರೋ, ನಾವೆಲ್ಲ ಒಂದು ಕನ್ನಡ ಸಮುದಾಯ ಅಂತ ತಿಳ್ಕೊ ತಿಳ್ಕೊಳ್ಬೇಕು. ಈ ಕನ್ನಡ ಸಮುದಾಯ ಅಂತ ತಿಳ್ಕೊಳ್ಳದೆ ನಾವೇನಾದ್ರೂ ಮುಂದಿನ ದಿನಗಳ ಕೆಲಸ ಮಾಡಿದ್ರೆ ಕರ್ನಾಟಕ ಮತ್ತೊಂದು.
ಜಾರಿಯಾಗಲಿ, ಜಾರಿಯಾಗಲಿ. ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ.
ಕನ್ನಡ ನಾಡಿನ ಮಕ್ಕಳು ಎಲ್ಲರೂ ಜಾತಿ ಧರ್ಮಗಳ ಗುಂಗಿನಿಂದ ಹೊರಬರಬೇಕು. ಇಲ್ಲಿ ಎಲ್ಲರೂ ಒಂದೇ ಜಾತಿ, ಒಂದೇ ಧರ್ಮ, ನಾವು ಕನ್ನಡಿಗರು. ಎಲ್ಲ ಧರ್ಮ ಮತ್ತು ಜಾತಿಯ ಯುವಕರು ಹೋರಾಟಗಾರರು ಒಂದಾಗಬೇಕು, ಕನ್ನಡಿಗರಿಗೆ ಉದ್ಯೋಗ ಮೀಸಲಾಗಬೇಕು ಎಂಬ ಈ ಚಿಪ್ಪು ಚಳುವಳಿಯನ್ನು ರಾಜ್ಯ ಮಟ್ಟಕ್ಕೆ ವಿಸ್ತರಿಸಬೇಕು ಎಂದು ಕನಕನಹಳ್ಳಿ ಕೃಷ್ಣಪ್ಪ ಹೇಳಿದರು.
ಬಂಧುಗಳೇ, ನಮ್ಮ ನೆಲ, ನಮ್ಮ ಉದ್ಯೋಗ, ನಮ್ಮ ಹಕ್ಕು ಖಂಡಿತವಾಗ್ಲೂ ಇದು ಯಾವಾಗಲೂ ಜಾರಿ ಆಗಬೇಕಾಗಿತ್ತು. ಇದು ಏನಾಗ್ಬಿಟ್ಟದೆ ಅಂದರೆ, ಬಹುತೇಕ ಎಲ್ಲರೂ ಕೂಡ ಆಕ್ರಮಣ ಮಾಡ್ತಾ ಇದ್ದಾರೆ ನಮ್ಮ ಮೇಲೆ. ಇವತ್ತು ನಮ್ಮ ಜ- ನಮ್ಮ ನೆಲನೂ ಕೂಡ ಕಸ್ಕೊಂತ ಇದ್ದಾರೆ. ಬೇರೆ ರಾಜ್ಯದವರು, ಬೇರೆ ದೇಶದವ್ರು ಬಂದು ನೆಲ ಕಸ್ಕೊತಾ ಇದ್ದಾರೆ. ನೀರು ಸಿಗ್ತಾ ಇಲ್ಲ. ಬಹುತೇಕ ಇವತ್ತು ಹಳ್ಳಿ ಕಡೆ ಎಲ್ಲ ಹಳ್ಳಿ ಕಡೆನೂ ಮತ್ತೆ ಸಮುದ್ರಗಳು ಕೂಡ ಬೇರೆ ಕಡೆ ಹೋಗ್ತಾ ಇದೆ. ನಮ್ಗೆ ಸರಿಯಾದ ನೀರು ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಸರ್ಕಾರಗಳು ಬಹಳ ಧಾರಾಳವಾದ ಮನಸ್ಸುಗಳಿಂದ ಬನ್ನಿ, ರೆಡ್ ಕಾರ್ಪೆಟ್ ಅಂತವ್ರೆ, ನೀರು ಕೊಡ್ತೀವಿ ಬನ್ನಿ, ನಿಮಗೆ ವಿದ್ಯುತ್ ಕೊಡ್ತೀವಿ ಉಚಿತವಾಗಿ ಬನ್ನಿ, ಜಾಗಗಳು ಕೊಡ್ತೀವಿ ಬನ್ನಿ ಅಂತ ಹೇಳಿ ಕರ್ಕಂತಾವ್ರೆ. ಆದರೆ ಬಹುತೇಕ ಇವತ್ತು ಕೂಡ ಎಲ್ಲೆಲ್ಲೋ ಬೇರೆ ಬೇರೆ ರಾಜ್ಯಗಳು, ಬೇರೆ ಬೇರೆ ದೇಶಗಳಿಂದ ಬಂದ್ಬಿಟ್ಟು ಇವತ್ತು ಆ ಉದ್ಯೋಗಗಳನ್ನ, ಏನು ಫ್ಯಾಕ್ಟ್ರಿಗಳನ್ನ ಕಟ್ಟಿ ಉದ್ಯೋಗಗಳನ್ನ ಬೇರೆ ಬೇರೆ ರಾಜ್ಯಗಳ ಜೊತೆಯಲ್ಲೇ ಕರ್ಕೊಂಬರ್ತಾ ಇದ್ದಾರೆ. ಹಾಗೆ ಬಹುತೇಕ ಯಾವುದೇ ಹಳ್ಳಿಗಳಲ್ಲಿ ಹೋದ್ರೂ ಕೂಡ ಇವತ್ತು ಡಿಗ್ರಿಗಳನ್ನು ಪಾಸ್ ಮಾಡ್ಕೊಂಡು ಮನೆ ಕೂತವೆ, ಉದ್ಯೋಗ ಹೊಲ ಉಳ್ತಾ ಇದ್ದಾರೆ, ಅವ್ರಿಗೆ ಉದ್ಯೋಗಗಳು ಸಿಗ್ತಾ ಇಲ್ಲ.
ಕರ್ನಾಟಕದ ಬ್ಯಾಂಕು, ಅಂಚೆ ಕಚೇರಿ, IT ಬಿಟಿಗಳನ್ನು ಒಳಗೊಂಡಂತೆ ಖಾಸಗಿ ಕ್ಷೇತ್ರದ ಎಲ್ಲಾ ಕ್ಷೇತ್ರಗಳಲ್ಲೂ ಕನ್ನಡಿಗರೇ ಮೇಲುಗೈ ಸಾಧಿಸಬೇಕು ಎಂದು ಅಶ್ವಥ್ ಮರಿಗೌಡರವರು ತಿಳಿಸಿದರು. ಇಂದು ನೆಲಮಂಗಲದಲ್ಲಿ ಸಾಂಕೇತಿಕವಾಗಿ ಪ್ರತಿಭಟನೆಯನ್ನು ಆರಂಭಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ಪ್ರತಿ ತಾಲೂಕು ಕೇಂದ್ರಗಳಲ್ಲಿ ಹಾಗೂ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟವನ್ನು ಮಾಡುತ್ತೇವೆ. ಇನ್ನು ಹತ್ತು ಹಲವಾರು ವಿಭಿನ್ನ ಹೋರಾಟಗಳನ್ನು ಕೈಗೊಳ್ಳುತ್ತೇವೆ ಎಂದು ಶಂಕರ್ ಗೌಡರು ಕೆಆರ್ ಅವರು ತಿಳಿಸಿದರು.
ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಎಂಬ ಹೋರಾಟ ಮಾಡುವುದರ ಜೊತೆಗೆ ನಾವುಗಳು ಇಂದು ವಲಸಿಗರನ್ನು ಕರ್ನಾಟಕ ಬಿಟ್ಟು ಹೋಗುವಂತೆ ಆಗ್ರಹಿಸಿ ಎಲ್ಲಾ ಬ್ಯಾಂಕುಗಳಿಗೆ ಆಗ್ರಹ ಪತ್ರವನ್ನು ನೀಡುತ್ತಿದ್ದೇವೆ. ಶೀಘ್ರದಲ್ಲಿ ವಲಸೆ ಅಧಿಕಾರಿಗಳು ವರ್ಗಾವಣೆ ಮಾಡಿಕೊಂಡು ನಮ್ಮ ರಾಜ್ಯದಿಂದ ಆಚೆಗೆ ಹೋಗದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಮಟ್ಟದ ಹೋರಾಟ ಮಾಡುತ್ತೇವೆ ಎಂದು ಚೇತನ್ ಗೌಡ ಎಂ ರವರು ಹೇಳಿದರು.
ಈ ಒಂದು ಹಕ್ಕೊತ್ತಾಯ ಕೇವಲ ನೆಲಮಂಗಲಕ್ಕೆ ಸೀಮಿತ ಅಲ್ಲ, ಇದು ರಾಜ್ಯದ ನೂರ ಎಪ್ಪತ್ತಾರು ತಾಲೂಕುಗಳನ್ನು ಮುಟ್ಟುತ್ತದೆ. ಎಲ್ಲ ತಾಲೂಕುಗಳಲ್ಲೂ ಯುವಜನರನ್ನ, ರೈತರನ್ನ, ಕಾರ್ಮಿಕರನ್ನ, ಮಹಿಳೆಯರನ್ನ ಬಡಿದೆಬ್ಬಿಸುವ ನಿಟ್ಟಿನಲ್ಲಿ ಈ ಒಂದು ಚಳುವಳಿಯನ್ನ ಕಟ್ಟುತ್ತೀವಿ. ಈ ಈ ಒಂದು ಪ್ರಾರಂಭವನ್ನ ಇಲ್ಲಿಂದ ಮಾಡ್ತಾ ಇದ್ದೀವಿ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಆಗ್ರಹಪೂರ್ವಕವಾಗಿ ಒಂದು ಮನವಿಯನ್ನ ಮಾಡ್ಕೋತೀವಿ ನಾವು ನಮ್ಮ ಸಮಿತಿಯ ವತಿಯಿಂದ. ಈ ಕೂಡಲೇ ಏನು ಖಾಸಗಿ ವಲಯದಲ್ಲಿ ಉದ್ಯೋಗ ಮೀಸಲಾತಿಗೆ ವಿಧೇಯಕ ಮಂಡನೆಯನ್ನ ಮಾಡ್ತಾ ಇದ್ದೀರಿ, ಅದನ್ನ ಮಾಡಿ ಕನ್ನಡಿಗರ ಶ್ರೇಯೋಭಿಲಾಷಿಗೆ, ಕನ್ನಡಿಗರ ಆರ್ಥಿಕ ಮತ್ತು ಶೈಕ್ಷಣಿಕ ಮತ್ತು ಸಾಮಾಜಿಕ ಪ್ರಗತಿಗೆ ನೀವು ಒಂದು ನಾಂದಿಯನ್ನ ಆಡಬೇಕು ಅಂತ ಮುಖ್ಯಮಂತ್ರಿಗಳಲ್ಲಿ, ಉಪಮುಖ್ಯಮಂತ್ರಿಗಳಲ್ಲಿ ಕೋರ್ತಾ ಬೇಕು, ನ್ಯಾಯ ಬೇಕು.
ಇದೇ ಸಂದರ್ಭದಲ್ಲಿ ಮಂಜು ಗಣಪತಿಪುರ, ಚೇತನ್ ಗೌಡ ಎಂ, ಬೈಕು ಮಂಜುನಾಥ್, ಮಲ್ಲೇಶ್, ಮೂರ್ತಿ, ರಮೇಶ್, ಬಾಬು ಹುಸೇನ್, ಪ್ರಸನ್ನಗೌಡ, ಚೇತನ್ ವಸಿಷ್ಠ, ವಿಜಯ್ ಕುಮಾರ್, ಕನ್ನಡಾಂಬೆ ಮಂಜು, ಅರುಣ್ ಕುಮಾರ್, ಅರುಣ್ ಚಿಕ್ಕಮಾರನಹಳ್ಳಿ, ಅನಂತ್ ಚಿಕ್ಕಮಾರನಹಳ್ಳಿ, ವಿದ್ಯಾರ್ಥಿ ಮಿತ್ರ ಕಿರಣ್, ನವೀನ್ ಮತ್ತಿತರರು ಹಾಜರಿದ್ದರು. ಧನ್ಯವಾದಗಳು.
ಜಾರಿಯಾಗಲಿ, ಜಾರಿಯಾಗಲಿ. ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಉದ್ಯೋಗ.